ದೊಡ್ಡ ಕಳ್ಳ ಬೇಕು ಆಶಾ ಪಡ್ತಿದ್ದ. ಈಗ ನೋಡ್ರಿ, ಮಗ ಅಪ್ಪ ಮಾಸ್ತರ್ ಇದ್ದಂದ್ರೆ ಮಗ ನಮ್ಮ ಮಗನು ಮಾಸ್ತರ್ ಆಲಿ ಅಂತಿರ್ತಾನೆ. ಮತ್ತು ಅಪ್ಪ ಪೊಲೀಸ್ ಇದ್ದ ಅಂದ್ರೆ ಏ ನಮ್ಮ ಮಗನು ಪೊಲೀಸ್ ಆಗ್ಬೇಕು. ಹಿಂಗ ಆಶಾ ಪಡ್ತಿರುವಾಗ ಕಳ್ಳ ವಿಚಾರ ಮಾಡ್ದ, ನನಕ್ಕಿಂತ ದೊಡ್ಡ ಕಳ್ಳ ಆಗ್ಬೇಕು. ಸರ್ ಒಂಜರ ಹೊರಗೆ ಹೋಗ್ಬರ್ರಿ, ನನಕ್ಕಿಂತ ದೊಡ್ಡ ಕಳ್ಳ ಆಗ್ಬೇಕು ನನ್ನ ಮಗ. ವಿಚಾರ ಮಾಡ್ಕೋತ ಮಾಡ್ಕೋತ ಹೆಣತಿಗೆ ನವಮಾಸಗಳು ತುಂಬುದು. ನವಮಾಸಗಳು ತುಂಬಿ ಹೆರಿಗೆ ನೋವು ಚಾಲು ಆದವು. ಹೆರಿಗೆ ನೋವು ಚಾಲು ಆದ ಮೇಲೆ ಈಗಿನ ಹಂಗೆ ದವಾಖಾನೆ ಇದ್ದಿತ್ತಿಲ್ಲ ಅವನು. ಊರಾಗೆ ಸೂಲಗಿತ್ಯಾರಂತ ಇರ್ತಿದ್ರು. ಸೂಲಗಿತ್ತಿ ಕರ್ಲಿಕ್ಕೆ ಹೋದ್ರು. ಅಕ್ಕಿ ಎಲ್ಲೋ ಕಾರಣಕ್ಕೆ ಹೋಗಿ ರೇಷ್ಮೆ ಸೀರೆ ಉಟ್ಕೊಂಡು ಬಂದು ಕೊಳ್ಳಾಗ ಬೋರ್ಮಾಳ ಹಾಕೊಂಡಾಳ, ಎಕ್ಸರ್ ಹಾಕೊಂಡಾಳ, ಕೈಯಾಗ ಅರ್ಧ ತೊಲಿ ಉಂಗುರ ಹಾಕೊಂಡಾಳ. ಹಾಕೊಂಡು ಬಂದು ಕಟ್ಟಿ ಮೇಲೆ ಕೂತಾಳ. ಆವಾಗ ಇವ್ರು ಬಂದು ಕರ್ಲಿಕ್ಕೆ ಬಂದ್ರು, ಯವ್ವ ಮತ್ತೆ ಹಿಂಗರೆ ಭಾಳ ಹೈರಾಣ ನಡೆದ, ಜಲ್ದಿ ಬಾ ಅಂದ್ರು. ಐ ತಂಗಿ ಸೀರೆ ಬದಲಾಯಿಸಿ ಬರ್ತೇನೋ, ಏ ಇಲ್ಲೇ ಬಾ ಅಂದ್ರು. ಆಕೆ ಸತ್ಯ ಹೋಗ್ಬಿಡ್ತಾಳ. ಈಗಿಂದ ಈಗ ಬಾ ಅಂದಾರ. ಅಂದಾಗ ಹಂಗೆ ಹೋದಳು ರೇಷ್ಮೆ ಸೀರೆ ಉಟ್ಕೊಂಡು, ಮೈ ತುಂಬ ಬಂಗಾರ ಹಾಕೊಂಡಾಳ, ರೇಷ್ಮೆ ಸೀರೆ ಉಟ್ಟಾಳ, ಹಂಗೆ ಹೋದಳು. ಹೋಗೋ ತನಕ ಹೆಣ್ಮಗಳು ಬಿದ್ದು ಒದ್ದಾಡಕತ್ತಿದ್ರು. ಆ ನೋಡಿ ಹೆರಿಗೆ ಮಾಡ್ಕೊಂಡಳು, ಗಂಡಸ ಮಗ ಹುಟ್ಟಿದ್ದ. ಬಹಳ ಆನಂದ ಐತಿ ಕಳ್ಳಗ. ಹೋಗಿ ಮುದುಕಿ ಹೆರಿಗೆ ಮಾಡ್ಕೊಂಡು ಸೂಲ್ಗಿತ್ತಿ ಕೈ ತೊಳ್ಕೊಳ್ಕತ್ತಳು. ಕೈಯಾಗ ಅರ್ಧ ತೊಲಿ ಬಂಗಾರ ಇತ್ತಲ್ಲ, ಬಂಗಾರೇ ಇಲ್ಲ, ಅರ್ಧ ತೊಲಿ ಬಂಗಾರೇ ಇಲ್ಲ. ಮುದುಕಿ ಬಂಗಾರ ಕಳಿತು ಬಂಗಾರ ಕಳಿತು, ಮನಿಯೆಲ್ಲ ಹುಡುಕ್ಯಾಡಿದ್ರು, ಎಲ್ಲಿ ಬಂಗಾರ ಸಿಗಲ್ದು. ಅವಾಗ ಹುಡುಕ್ಯಾಡಿ ಹುಡುಕ್ಯಾಡಿ ಬ್ಯಾಸರಾಗಿ ಕೂಸು ಮುಟ್ಗಿ ಕಟ್ಟಿತ್ತು. ಕೈ ಬಿಚ್ಚಿ ನೋಡಿದ್ರೆ ಕೈಯಾಗ ಅರ್ಧ ತೊಲಿ ಬಂಗಾರ ಇತ್ತು. ಹುಟ್ಟಕ್ರೆ ಸೂಲ್ಗಿತ್ತಿದ ಅರ್ಧ ತೊಲಿ ಬಂಗಾರ ತುಡುಗು ಮಾಡ್ಕೊಂಡು ಹುಟ್ಟಿದ್ದವ. ಅಪ್ಪಗೆ ಭಾರಿ ಖುಷಿ ಆಯ್ತು, ನನ್ನ ಮಗನಿಗೆ ಹುಟ್ಟದ ಮೇಲೆ ವಿದ್ಯಾ ಕಲಿಸ್ಬೇಕಂದಿದ, ಹುಟ್ಟಕ್ರೆ ವಿದ್ಯಾ ಕಲ್ತು ಬಂದಾನಂದ್ರ ದೊಡ್ಡ ಕಳ್ಳ ಆಗ್ತಾನಂದು ಆಕಿಗೆ ಅರ್ಧ ತೊಲಿ ಬಂಗಾರ ಆಯಾರ ಮಾಡ್ದ. ಆಕಿಂದ ಅರ್ಧ ತೊಲಿ ಕೊಟ್ಟ, ಮನೆಯಿಂದ ಅರ್ಧ ತೊಲಿ ಕೊಟ್ಟ. ಕೊಟ್ಟು ಕಳ್ಸದ. ಮುಂದೆ ಮಗ ಬೆಳೆದು ದೊಡ್ಡ ಮಾದ, ಬೆಳೆದು ದೊಡ್ಡ ಮಾದ, ಹದಿನೆಂಟು ಇಪ್ಪತ್ತು ವರ್ಷದವ ಮಗ ಆದ. ಅಪ್ಪಗೆ ಅಂತ್ಯಕಾಲ ಬತ್ತು. ಯಾರಿಗೆ? ಕಳ್ಳಗ ಅಂತ್ಯಕಾಲ ಬತ್ತು. ಎಲ್ಲರೂ ಒಂದಿನ ಹೋಗಬೇಕು. ಹೋಗೋ ಮುಂದೆ ಹೇಳಿಕೆ ಕೇಳಿಕೆ ನಡೀತಾವ, ನಾಲ್ಕು ನಡೀತಾವಿಲ್ಲ, ಯಾರಿಗೆ ನಡೀತಾವ ಎಲ್ಲ ಊರ. ಹೇಳಿಕೆ ಕೇಳಿಕೆ ಹ್ಯಾಂಗ ನಡೀತಾವ ಮುಂದೆ ಹೇಳ್ತೇನೆ ನಿಮಗ. ಹೇಳಿಕೆ ಕೇಳಿಕೆ ನಡೆದು ಆ ಅಪ್ಪ ಮಗನಿಗೆ ಕರೆದ. ಕರೆದು, ತಮ್ಮ ನನಗೊಂದು ಮಾತು ಕೊಡು, ನನ್ನ ಪ್ರಾಣ ಹೋಗುವಾಗ ನನಗೊಂದು ಮಾತು ಕೊಡು ಅಂದ. ಏನಪ್ಪ ಅಂದ. ಏನಿಲ್ಲ, ಕೈ ಮೇಲೆ ಕೈ ಹಾಕಿ ವಚನ ಕೊಡು. ವಚನ ಕೊಟ್ಟ ಮಗ. ವಚನ ಕೊಟ್ಟ ಮೇಲೆ ಅಪ್ಪ ಹೇಳ್ತಾನ, ನೋಡು ಮಾತು ಕೊಟ್ಟಿದಿ, ವಚನ ಕೊಟ್ಟಿದಿ, ನಿನ್ನ ಜೀವನದಾಗ ನೀ ಮುಂದೆ ಬರಬೇಕು ಅಂತಂದ್ರೆ ಎಲ್ಲಿ ಪುರಾಣ ಪುಣ್ಯಕಥೆ ನಡೆದಿರ್ತಾವ ಅಲ್ಲಿ ಒಟ್ಟ ಹೋಗ್ಬೇಡ.
ಅಲ್ಲಿ ಹಾದಿ ಅಂದ್ರೆ ನಮ್ಮ ಉದ್ಯೋಗ ಬಂದು ಬೀಳ್ತದ. ಯಾಕ? ಪುರಾಣ ಪ್ರವಚನ ಕಳುವು ಮಾಡತ್ ಹೇಳ್ತಾವ. ಬಸವಣ್ಣ ಏನ್ ಹೇಳ್ದ? ಕಳಬೇಡ, ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಕಳುವು ಮಾಡಬೇಡ, ತುಡುಗು ಮಾಡಬೇಡ, ತಪ್ಪು ಮಾಡಬೇಡ, ಸುಳ್ಳು ಹೇಳಬೇಡ, ಇಂಥದ್ದೇ ಹೇಳೋರಲ್ಲ. ಅವನ್ ಕಳ್ಳಂದ ಒಟ್ಟ ಹೋಗಬೇಡ ಅಂದ. ಆಯ್ತಪ್ಪ ಅಂದ, ಮಾತು ಕೊಟ್ಟ, ಆ ಜೀವ ಬಿಟ್ಟ ಅಪ್ಪ. ಮಣ್ಣು ಮಾಡಿ ಬಂದ. ಲಕ್ಷ ಒಟ್ಟು ಕೇಳಿರ್ತದ. ತುಸುಗಳಿಗೆ ಭಾಳ ತರಬೇಡ್ರಿ ಸಣ್ಣಕ್ಕ. ಹೆಂಗಾಗ್ತದ? ಅವು ಸ್ವಸ್ಥರ ಮನ್ಯಾಗ ಅಡಿಗೆ ಮಾಡ್ತಿರ್ತಾವ, ಯಾತದಾರ ಕಿರಿಕಿರಿ ಕಿರಿಕಿರಿ ಮಾಡ್ತಿರ್ತಾವ. ಹಿಂಗರಿ ಅರ್ಧ ತಾಸು ಹೋಲ್ ಅಂತೇಳಿ ಮಕ್ಳಿಗೆ ಕೊಟ್ಟು ಅವ್ರು ಕಳಿಸಿ ಮನ್ಯಾಗ ಆರಾಮ ಇರ್ತಿರ್ತಾರ. ಅತ್ತಿ ಕಿರಿಕಿರಿನೂ ಹೋಯ್ತು, ಮಕ್ಕಳು ಕಿರಿಕಿರಿನೂ ಹೋಯ್ತು. ಇದು ಅತ್ತಿ ಸೊಸಿ ಪುರಾಣ ಅದ್ರಿ ಅವ. ನೋಡ್ರಿ ನೀವು ಇದ್ರ ಚೈನಿ ಹ್ಯಾಂಗದ ಮುಂದೆ. ಆ ಎಲ್ಲಿಗೆ ಬಂತು? ಕೈ ಮೇಲೆ ಕೈ ಹಾಕಿ ವಚನ ಕೊಟ್ಟ, ಮುಂದ ಜೀವ ಬಿಟ್ಟ. ಜೀವ ಬಿಟ್ಟ ಮ್ಯಾಲ ಮುಂದೆ ಜೀವನ ನಡಿಬೇಕಲ್ಲಿ ಒಂದು ಕಳ್ತಂದವು. ಇವನು ಕಳುವು ಮಾಡ್ಬೇಕಲ್ಲಿ ಮಗ. ಕಳತನ ಮಾಡ್ಲಕ್ಕ ಹಗಲತ್ತ ಒಂದು ಸಾವುಕಾರ ಮನೆ ನೋಡಿ ಬಂದ. ನೋಡಿ ಬಂದ, ರಾತ್ರಿ ಹೊಡಿಬೇಕಂತ ವಿಚಾರ ಮಾಡ್ದ. ಆ ರಾತ್ರಿ ಆಯ್ತು. ರಾತ್ರಿ ಆದ್ಮೇಲೆ ಒಂಬತ್ತು ಗಂಟೆದಾಗಿತ್ತು. ಆ ಮನೆಯಂದು ಹೊರಗೆ ಬಿದ್ದ. ಹೊರಗೆ ಬರೋದ್ರೊಳಗೆ ಮಠದಾಗ ಪುರಾಣ ನಡೆದಿತ್ತು. ಅವ ಕಳ್ತನಕ್ಕೆ ಮಾಡ್ಲಿಕ್ಕೆ ಹೋಗೋ ಹಾದಿ ಮಠದ ಮುಂದಿಂದೇ ಹೋಗ್ತಿತ್ತು. ಹಿಂಗೆ ವಿಚಾರ ಮಾಡ್ದ, ಪುರಾಣನೇ ನಡೆದದು, ನಮ್ಮಪ್ಪಗರೇ ಮಾತು ಕೊಟ್ಟಿದ್ದು ಪುರಾಣದಾಗಿನ ಶಬ್ದ ಕೇಳಂಗಿಲ್ಲ ಅಂತ ತಿಳ್ಕೊಂಡು. ಈಗ ಹಂಗೆ ಹೋದಂದ್ರ ಪುರಾಣದಾಗಿನ ಶಬ್ದ ಕಿವ್ಯಾಗ ಬೀಳ್ತಾವ, ನಮ್ಮಪ್ಪ ಕೊಟ್ಟದ ಮಾತು ಸುಳ್ಳು ಆಗ್ತದ. ಹೆಂಗ್ ಮಾಡ್ಬೇಕು? ಒಂದಿಷ್ಟು ಹಳ್ಳಿ ತಗೊಂಡ, ಕಿವ್ಯಾಗ ಹಾಕದ, ಎರಡೂ ಬಟ್ ಕಿವ್ಯಾಗ ಹಾಕಿ ಒತ್ತಿ ಹಿಡ್ಕೊಂಡು ಹೊಂಟ. ಹೊಂಟ ಬರ್ತಿದ್ದ ಬರ್ತಿದ್ದ ಬರುವಾಗ ಮಠದ ಮುಂದೆ ಬರ್ಲಿಕ್ಕೆ ಕಾಲ ಮುಳುಚಿಸ್ತು. ಕಿವ್ಯಾಂದ ಕೈ ತೆಗೆದ್ರ ಕಿವ್ಯಾ ಪುರಾಣದಾಗಿನ ಶಬ್ದ ಕಿವ್ಯಾಗ ಬೀಳ್ತಾವ. ಕೈ ತೆಗಿಲಾರ್ದೆ ಕಾಲಾಗಿನ ಮುಳ್ಳು ತೆಗಿಲಿಕ್ಕೆ ಬರಂಗಿಲ್ಲ. ಹ್ಯಾಂಗ ಮಾಡೋದು? ಅರ್ಧ ತಾಸು ನಿಂತ ಪುರಾಣ ಮುಗಿಯಲ್ದು. ಅವ ಅಂದ, ಒಂದು ಶಬ್ದ ಬಿದ್ರೆ ಬೀಳಂದಕ್ಕೆ ಏನಾಗ್ತದ, ನಡಿಯ ಕಡೆ ಅಂತ ತಿಳ್ಕೊಂಡು ಕಿವ್ಯಾಗಿನ ಕೈ ತೆಗೆದು ಕಾಲಾಗಿನ ಮುಳ್ಳು ತಕ್ಕೊಳ್ಳೋದ್ರಾಗ ಆವತ್ತು ಪುರಾಣದಾಗ ಏನು ಹೇಳಿದ್ರು ಅಂತ ಕೇಳಿದ್ರ, ದೇವತೆಗಳು ನಡೆದು ಹೋದ್ರು ಅಂತಂದ್ರ ದೇವತೆಗಳಿಗೆ ನೆರಳಿರಂಗಿಲ್ಲ, ಮನುಷ್ಯರು ನಡೆದು ಹೋದ್ರು ಅಂತಂದ್ರೆ ಮನುಷ್ಯ ನೆರಳಿರ್ತದ. ಈಗ ಲೈಟ್ ಹಚ್ಚಾರ ಇಲ್ಲಿ, ನಮ್ಮ ನೆರಳು ಬಿದ್ದದಲ್ಲಿ ಈ ಕಡೆ. ಹಿಂಗ ದೇವರಿಗೆ ನೆರಳಿರಂಗಿಲ್ಲ. ಇಷ್ಟು ಹೇಳಿದ್ರು ಕಿವ್ಯಾಗ ಮತ್ತೆ ಕೈ ಹಾಕದ, ಮುಂದೆ ಏನು ಹೇಳಿದ್ರು ಗೊತ್ತಾಗಲಿಲ್ಲ. ಒಂದೇ ಶಬ್ದ ಕೇಳ್ದ, ದೇವತೆಗಳಿಗೆ ನೆರಳಿರಂಗಿಲ್ಲ, ಮನುಷ್ಯಾಗ ನೆರಳಿರ್ತದ. ಇಷ್ಟು ಕಿವ್ಯಾಂಗ ಬಿತ್ತು, ಕಿವ್ಯಾಗ ಕೈ ಹಾಕದ, ಮತ್ತೆ ಮುಂದೆ ಹೋದ. ಸಾವುಕಾರ ಗರ್ಭ ಶ್ರೀಮಂತ, ಮನೆ ಒಡೆದ ಅಪಾರ ಸಂಪತ್ತ ಎಲ್ಲ ದೋಚ್ಕೊಂಡು ಬಂದ ತನ್ನ ಕುಟೀರದಾಗ ಕುಂತ.
ಬೆಳಗಿನ ಜಾವ ಎದ್ದು ಸಾಹುಕಾರ ವಿಚಾರ ಮಾಡ್ದ, ನನ್ನ ಮನೆ ಯಾರು ಹೊಡೆದ್ರು? ಕಳ್ಳ ಹುಡುಕ್ಯಾಡ್ದ, ಎಲ್ಲಿ ಸಿಗ್ಲಿಲ್ಲ. ಊರಾಗ ಡಂಗೂರು ಹಾಕದ, ನನ್ನ ಮನೆ ಒಡೆದ ಕಳ್ಳಗೆ ಯಾರು ಹಿಡಿದು ಕೊಡ್ತೀರಿ, ಊರು ಮುಂದಿಂದ ಹತ್ತು ಎಕರೆ ಹೊಲ ಕೊಡ್ತೇನೋ ಅಂದ. ಊರು ಮುಂದಿನ ಹೊಲ ಕೊಡ್ತೇನೋ ಅಂತಂದಾಗ ಆ ಊರಾಗಿನವರೆಲ್ಲ ಹತ್ತು ಎಕರೆದ ಆಶೆಕಾಗಿ ಕಳ್ಳಗೆ ಹುಡುಕ್ಯಾಡೋರು. ಆ ಊರಾಗ ಒಬ್ಬಕ್ಕ ವೇಶ್ಯ ಹೆಣ್ಮಗಳಿದ್ದಳು. ಆಕೆ ಹೇಳಿದಳು ಸಾಹುಕಾರ ಹೋಗಿ, ಆ ಕಳ್ಳಗೆ ನಾ ಹಿಡಿದು ಕೊಡ್ತೇನಂದಳು. ಯಾಕ? ಆ ಕಳ್ಳನ ಜೋಡಿ ಸಂಬಂಧ ಇತ್ತಕ್ಕಿದು. ಕಳ್ಳು ಎಲ್ಲಿ ಅದ ಅನ್ನೋದು ಗೊತ್ತಿತ್ತಕ್ಕಿಗೆ. ಆಕೆ ಅಂದಳು, ನಾ ಕಳ್ಳಗೆ ಹಿಡಿದು ಕೊಡ್ತೇನ್ರಿ ಅಂದಳು. ಆಯ್ತು, ಹಿಡಿದು ಕೊಟ್ಟೆ ಅಂದ್ರೆ ಹತ್ತು ಎಕರೆ ಹೊಲ ಕೊಡ್ತೇನೋ ಅಂದ ಸಾಹುಕಾರ. ಹ್ಞೂ ಅಂದಳು. ಹ್ಞೂ ಅಂದು ಹಿಂಗೆ ವಿಚಾರ ಮಾಡಿದಳು, ದಿನ ಹೋದಂಗೆ ಹೋದ ಅಂತಂದ್ರೆ ಅವ ಫೋನ್ ಹಿಡಿತಾನ, ನಾ ರಾತ್ರಿ ಹೋಗ್ಬೇಕು, ದೇವಿ ರೂಪ ಹಾಕೋಬೇಕು ಅಂತ ತಿಳ್ಕೊಂಡು ಹಸಿರು ಸೀರೆ ಉಟ್ಕೊಂಡು, ಕೊಳ್ಳ ಶೀ ಕೂದಲ ಬಿಟ್ಕೊಂಡು, ತಲೆ ಮೇಲೆ ಕಿರೀಟ ಹಾಕೊಂಡು, ಒಂದು ಕೈಯಾಗ ಡ್ಯೂಟಿಗೆ ಒಂದು ಕೈಯಾಗ ತ್ರಿಶೂಲ್ ಹಿಡಿದು ಹೊಂಟಳು ಅವನ ಮನೆಗೆ. ಅವ ರಾತ್ರಿ ಎದ್ದು ಗಾಬರಿ ಆದ, ಈ ಹಳ್ಯಾಗ ದೇವ್ರು ನಮ್ಮ ಮನೆಗೆ ಯಾಕ? ಕೈ ಜೋಡಿಸಿ ನಿಂತ, ಕೈಯಾಗ ಏನ್ ಡ್ಯೂಟಿ ಹಿಡಿದಿಳಲ್ಲ, ಈ ಬೆಳಕ ಆಕಿನ ಮ್ಯಾಲೆ ಬಿದ್ದಿ ಕಣ್ಣು ನೆಳ ಬಿದ್ದಿತ್ತು. ಅವನಿಗೆ ಪುರಾಣದಾಗಿನ ಶಬ್ದ ನೆನಪಿಗೆ ಬಂತು. ಪುರಾಣ ಪುಣ್ಯಕಥೆಗಳು ಸುಳ್ಳು ಹೇಳಂಗಿಲ್ಲ, ದೇವ್ರಿಗೆ ನ್ಯಾಳಿರಂಗಿಲ್ಲರ, ಈಕಿ ನ್ಯಾಳೆ ಬಿದ್ದದ ಅಂದ್ರೆ ಈಕಿ ದೇವರಲ್ಲ ಅಂದ. ತೆಗೆದನೆ ಖಡ್ಗ, ಖಡ್ಗ ತೆಗೆದ ಆಕಿನ ಕುತ್ತಿಗೆಗೆ ಹಿಡ್ದ, ಕತ್ತಕ್ಕೆ ಹಚ್ಚದ. ಯಾರು ಹೇಳು ಅಂದ. ಯಪ್ಪ ಹೊಡೆದು ಗಿಡದಿ ಅಂದಳಕಿ, ನೀವು ಉಪಭೋಗ ಮಾಡುವಂತ ವೇಶ್ಯದಿನೋ ನಿನಗೆ ಹಿಡಿದು ಕೊಡ್ಲಕ್ಕೆ ಬಂದಿನೋ ಅಂದಳು. ಆವಾಗ ಕಳ್ಳು ವಿಚಾರ ಮಾಡ್ದ, ನಮ್ಮಪ್ಪ ಉಪದೇಶ ಮಾಡಿದ್ದ ತಪ್ಪದ, ಪುರಾಣದಾಗಿಂದ ಒಂದೇ ಶಬ್ದ ನನ್ನ ಜೀವನಕ್ಕೆ ಉಪಯೋಗಕ್ಕೆ ಬಂತು, ಇವತ್ತು ನನ್ನ ಜೀವವನ್ನು ರಕ್ಷಣೆ ಮಾಡ್ತು ಅಂತಂದ್ರೆ ನಮ್ಮಪ್ಪನ ಉಪದೇಶ ತಪ್ಪದ, ನಮ್ಮಪ್ಪಗೆ ಮಾತು ಕೊಟ್ಟೋದು ತಪ್ಪಾಗ್ಯದ ಅಂತ ತಿಳ್ಕೊಂಡು ಆವತ್ತಿನಿಂದ ಕಳ್ಳ ವೃತ್ತಿಯನ್ನ ಬಿಟ್ಟು ಮಹಾನ್ ಸಂತನಾಗಿ ಮೆರಿತಾನಾತ, ಒಬ್ಬ ಯೋಗಿ ಆಗ್ತಾನ. ಎಂಥ ದುಷ್ಟರನ್ನ ಉತ್ತಮವಾದಂಥ ಮಾರ್ಗದತ್ತ ಕರ್ಕೊಂಡು ಹೋಗುವುದು ಯಾವುದು ಅಂತ ಕೇಳಿದ್ರೆ ಪುರಾಣ ಮತ್ತು ಪುಣ್ಯಕಥೆಗಳು.
ಅನುಭಾವದಡಿಗೆಯ ಮಾಡಿ ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ ಕೂಡಿ ಅನುಭಾವದಡಿಗೆಯ ಮಾಡಿ ಅನುಭಾವದಡಿಗೆಯ ಮಾಡಿ ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ ಅನುಭಾವದಡಿಗೆಯ ಮಾಡಿ.
ತನುವೆಂಬ ಭಾಂಡವ ತೊಳೆದು, ತನುವೆಂಬ ಭಾಂಡವ ತೊಳೆದು, ಕೆಟ್ಟ ಮನದ ಜಂಜಡವೆಂಬ ಮುಸುರೆಯ ಕಳೆದು, ತನುವೆಂಬ ಭಾಂಡವ ತೊಳೆದು, ಕೆಟ್ಟ ಮುಸುರೆ ಜಂಜಡವೆಂಬ ಮುಸುರೆಯ ಕಳೆದು, ಘನವೆಂಬ ಮನೆಯನ್ನು ಬಳಿದು, ಘನವೆಂಬ ಮನೆಯಲ್ಲಿ ಬಳೆದು, ಅಲ್ಲಿ ಬಿನುಗು ತ್ರಿಗುಣವೆಂಬ ಒಲೆಗುಂಡ ತುಳಿದು, ಅನುಭಾವದಡಿಗೆಯ ಮಾಡಿ, ಅನುಭಾವದಡಿಗೆಯ ಮಾಡಿ, ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ ಅನುಭಾವದಡಿಗೆಯ ಮಾಡಿ. ವಿರತಿ ಎಂಬುವ ಮಡಿಯೋಟು ಪೂರ್ಣಾಹರ ಭಕ್ತಿ ಎಂಬ ನೀರನೆಯ ಸರಿಟ್ಟು, ವಿರತಿ ಎಂಬುವ ಮಡಿಯೋಟು ಪೂರ್ಣಾಹರ ಭಕ್ತಿ ಎಂಬ ನೀರನೆಯ ಸರಿಟ್ಟು, ಅರಿವೆಂಬ ಬೆಂಕಿಯ.